ಈಗಾಗಲೇ ಈ ಕಾರ್ಯಕ್ರಮ ಆಯೋಜನೆಗೊಂಡಿದ್ದು, ಬಹುಶಃ ನನಗೂ ಕೂಡ ಕಳೆದ ಒಂದು ವಾರದಿಂದ ಹಲವಾರು ಕರೆಗಳನ್ನ ಮಾಡಿ ಜನ ಕೇಳ್ತಾ ಇದ್ರು, ಸರ ನೀವು ಮಕ್ಕಳಿಗೆ ಗುಂಪು ವಿಮೆ ಮಾಡ್ಸಾಕತ್ತಾರ ಸಾಹೇಬರು, ಗುಂಪು ವಿಮೆ ಅಂದ್ರೆ ಏನ್ರಿ, ನಮ್ಮ ಮಕ್ಕಳಿಗೆ ಏನ್ರಿ ಅದರಿಂದ ಭದ್ರತೆ ಇದೆ ಅಂತಕ್ಕಂಥ ಮಾತನ್ನ ಕೇಳ್ತಾ ಇದ್ರು. ನಾವು ವಿಮೆಯನ್ನ ನಮ್ಮ ಮತಕ್ಷೇತ್ರದ ವ್ಯಾಪ್ತಿ ಶಾಲೆಯಲ್ಲಿ ಮಾನ್ಯ ಶಾಸಕರು ಹೇಗೆ ಮಾಡಿಸಿದ್ರು ಅಂತಕ್ಕಂಥದ್ದೇ ಒಂದು ರೋಚಕವಾಗಿರ್ತಕ್ಕಂಥ ಒಂದು ಘಟನೆ ಇದೆ. ತಾವೆಲ್ಲ ಮಕ್ಕಳು ಇವತ್ತು ಸೇರಿದಿರಿ, ಪಾಲಕ ಪೋಷಕರು ಸೇರಿದಿರಿ, SDMC ಸದಸ್ಯರು ಸೇರಿದಿರಿ. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೋಧಿಸಿ ಶಿಕ್ಷಣ, ಸಂಸ್ಕೃತಿ, ಸಂಸ್ಕಾರ ಕೊಡುವಂತ ಶಿಕ್ಷಕರು ಕೂಡ ನಾವಿಲ್ಲೇ ಸೇರಿದ್ದೇವೆ. ನಮ್ಮೆಲ್ಲರ ಉದ್ದೇಶ ಮಕ್ಕಳನ್ನ ಬದುಕು, ಮಕ್ಕಳಿಗಾಗಿ ಒಂದು ಉತ್ತಮವಾಗಿರ್ತಕ್ಕಂಥ ಬದುಕನ್ನ ಕಟ್ಟಿಕೊಡುವುದೇ ನಮ್ಮೆಲ್ಲರ ಕೆಲಸ ಕಾರ್ಯವಾಗಿದೆ. ಇಂಥ ಸಂದರ್ಭದಲ್ಲಿ ಮಾನ್ಯ ಶಾಸಕರು ನಮ್ಮ ಒಂದು vijayapura ನಗರದಲ್ಲಿ ಒಂದು ಘಟನೆ ನಡೀತು. ಬಹುಶಃ ಎಲ್ಲರೂ ಗಮನ ಇಟ್ಟು ಕೇಳಬೇಕು ಇದೊಂದು ನಾ ಹೇಳ್ತಕ್ಕಂಥ ವಿಷಯವನ್ನ. ಈ ಗುಂಪು ಯೋಜನೆಯನ್ನ ಮಾನ್ಯ ಶಾಸಕರು ಯಾಕೆ ತೆಗೆದುಕೊಂಡು ಬಂದ್ರು ಅನ್ನೋದಕ್ಕೆ ನಾನು ಸಾಕ್ಷೀಭೂತನಾಗಿ ಹೇಳಬೇಕಾಗಿದೆ, ಅಂತಃಕರಣೆಯಿಂದ ಹೇಳಬೇಕಾಗಿದೆ, ಕೃತಜ್ಞತಾ ಭಾವದಿಂದ ಹೇಳಬೇಕಾಗಿದೆ. ಒಬ್ಬ ಇಲಾಖೆಯ ಅಧಿಕಾರಿಯಾಗಿ ನನ್ನ ಇಲಾಖೆಯ ಶಾಲಾ ಮಕ್ಕಳಿಗೆ ಅವರು ಮಾಡಿರ್ತಕ್ಕಂಥ ಸತ್ಕಾರ್ಯದ ಬಗ್ಗೆ ನಿಮ್ಮೆಲ್ಲರ ಎದುರು ನಾನು ಅನಾವರಣವನ್ನ ಮಾಡಬೇಕಾಗಿದೆ. ತಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಏಪ್ರಿಲ್ ತಿಂಗಳಲ್ಲಿ ನಮ್ಮ vijayapura ನಗರದಲ್ಲಿ ನಮ್ಮ ಶಾಂತಿನಿಕೇತನ ಶಾಲೆ ಮುಂದೆ ಅಲ್ಲಿ ಚಾಕೂಬ್ ಮಸೀದಿ ಮುಂದಿರ್ತಕ್ಕಂಥ ಒಂದು ದೊಡ್ಡ ಗಟರ್, ಏನು ಸ್ಲಮ್ ನೀರು ಹೋಗಕ್ಕೆ ಒಂದು ಫಿಲ್ಟರ್ ಮಾಡಿದ್ದಾರೆ. ಒಂದು 3 ಕಾಲುವೆ ಇದೆ, ದೊಡ್ಡ ದೊಡ್ಡ 3 ಕಾಲುವೆ ಇದೆ, ತಾವೆಲ್ಲ ನೋಡಿರ್ಬೇಕು. ಆ ಕಾಲುವೆ ಗಟರ್ ನೀರು ಹರಿಯುವಂತ ಸಂದರ್ಭದಲ್ಲಿ ಬೇಸಿಗೆ ರಜೆಯಲ್ಲಿ ನಮ್ಮ ನಗರಕ್ಕೆ ಒಂಟಿಗಳು ಬಂದಿದ್ದು. ಆ ಒಂಟಿಯನ್ನ ನೋಡ್ಬೇಕು ಅಂತ 3 ಮಕ್ಕಳು ಒಂಟಿಯ ಬೆನ್ನು ಹತ್ತಿ ಹೋಗಿರ್ತಕ್ಕಂಥ 3 ಮಕ್ಕಳು ಹೋಗ್ತಾ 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 ಮನೆಯ ಆಚೆ ಹೋಗಿ, ಊರಿನ ಆಚೆ ಹೋಗಿ ಆ ಸ್ಲಮ್ ಏರಿಯಾದಲ್ಲಿ ಮಕ್ಕಳಿಗೆ ಬಾಯಾರಿಕೆಯಾಗಿ ನೀರು ಕುಡಿಬೇಕು ಅಂತ ತಿಳ್ಕೊಂಡು ಮಕ್ಕಳು, ಇವು ಅವಕ್ಕೆ ಗೊತ್ತಿಲ್ಲ, ಇದು ಕೊಳಚೆ ನೀರು ಅಂತ ಮಕ್ಕಳಿಗೆ ಗೊತ್ತಿಲ್ಲ, ಇವು ಕುಡಿಯುವ ನೀರು ಅಂತ ತಿಳ್ಕೊಂಡು ನೀರು ಕುಡಿಯಕ್ಕೆ ಹೋಗಿ ಕಾಲ್ ಜಾರಿ ಆ ಕಾಲುವೆಯಲ್ಲಿ ಬಿದ್ದಿರ್ತಕ್ಕಂಥ 3 ಹಸುಗೂಸುಗಳು ತಮ್ಮ ಜೀವನವನ್ನೇ, ಪ್ರಾಣವನ್ನ ತ್ಯಾಗ ಮಾಡಬೇಕಾಯ್ತು. ಇದು ವೃತ್ತಪತ್ರಿಕೆಯಲ್ಲಿ ಬಂತು.
ದಿನಪತ್ರಿಕೆಯಲ್ಲಿ ಬಂತು, ಸುದ್ದಿ ಮಾಧ್ಯಮದಲ್ಲಿ ಬಂತು. ನಾನು ಕೂಡ ದೌಡಾಯಿಸಿ ಆ ಜಗಕ್ಕೆ ಹೋದಿವಿ, ಆ ಮಗು ಸತ್ತಿರ್ತಕ್ಕಂಥ ಮನೆಗೆ ಹೋದಿವಿ. ಇದೆಲ್ಲ ವಿಷಯ ಮಾನ್ಯ ಶಾಸಕರ ಗಮನಕ್ಕೂ ಕೂಡ ಬಂತು. ಅದಾದ ನಂತರ ಅವರ ಆಪ್ತ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಕೆಂಗಾಳ್ ಸರ್ ನನಗೆ ಫೋನ್ ಮಾಡಿದ್ರು. ಸರ್, ಮೊನ್ನೆ 3 ಮಕ್ಕಳು ಸತ್ತಿದ್ದು ಅಲ್ರಿ ಸಾಹೇಬರು, ಅದು ಗಮನಕ್ಕೆ ಬಂದದ, ಸಾಹೇಬರು ಬೇಜಾರು ಮಾಡ್ಕೊಂಡಿದ್ದಾರೆ, ಆ ಮಕ್ಕಳ ರಕ್ಷಣೆಗೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕೇಳ್ತಾ ಇದ್ದಾರೆ, ದಯವಿಟ್ಟು ಬಂದು ಹೋಗಿ ಅಂತಂದ್ರು. ನಾನು ಎಲ್ಲ ಮಾಹಿತಿಯೊಂದಿಗೆ ಸಾಹೇಬರ ಕಚೇರಿಗೆ ಬಂದೆ. ಸಾಹೇಬರು ವಿವರಣೆ ಪಡೆದ್ರು. ಆ ಮೂರು ಮಕ್ಕಳು ಯಾವ ವಯಸ್ಸಿಂದು, ಯಾವ ಶಾಲೆ ಓದ್ತಿದ್ರು ಎಲ್ಲವನ್ನ ಹೇಳಿದೀವಿ. 3 ಮಕ್ಕಳಲ್ಲಿ 2 ಮಕ್ಕಳು ಗದಗಿನಿದ್ದು, ಒಂದು ಮಗು ನಮ್ಮ vijayapura ನಗರ, ಅಲ್ಲೇ ಶಾಂತಿನಿಕೇತನ ಶಾಲೆಯಲ್ಲಿ ಓದ್ತಕ್ಕಂಥ ಸಣ್ಣ ಮಗು. ನಾನು ಹೇಳಿದ ನಂತರ ಸಾಹೇಬರು ಆಯ್ತು ಬಿಒರ, ಇನ್ನು ಮುಂದೆ ನನ್ನ ಮತಕ್ಷೇತ್ರದಲ್ಲಿ ನನ್ನ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು ಯಾವುದೇ ಭಯ ಭೀತಿ ಇರಲಾರ್ದೆ ಅವರ ಜೀವನ ಭದ್ರತೆಯೊಂದಿಗೆ ಅವರೆಲ್ಲರೂ ಓದುವಂಗಾಗಬೇಕು. ಎಲ್ಲ ಇಂಥ ಅವಘಡಗಳು ಆದವು ಅಂದ್ರೆ, ಮಗು ಈಸಕ್ ಹೋಗಿ ಬಿದ್ದು ಸತ್ರೆ, ಅಥವಾ ಆಕ್ಸಿಡೆಂಟ್ ಆದ್ರೆ, ವಿದ್ಯುತ್ ಅವಘಡ ಆದ್ರೆ, ಇವತ್ತ ಹಾವಿನಿಂದ ಅವಘಡ ಆದ್ರೆ, ಚೋಳಿನಿಂದ ಅವಘಡ ಆದ್ರೆ, ಏನೇ ಮಕ್ಕಳ ಜೀವಕ್ಕೆ ಹಾನಿ ಆದರೆ, ಆ ಹಾನಿ ಆಗ್ಲಾರ್ದ ಹಾಗೆ, ಹಾನಿಯನ್ನ ಆದ್ರೆ ಏನಾದ್ರೂ ಒಂದು ಮಕ್ಕಳಿಗೆ ನಾವು ಒಂದು ಬೆಲೆ ಕಟ್ಟುವಂತಹದ್ದು, ಒಂದು ಪರಿಹಾರ ಉಪಾಯವಾಗಿ ನಾವು ಏನಾದ್ರೂ ಮಾಡ್ಬೇಕಂತಕ್ಕಂಥ ದೃಷ್ಟಿಯಲ್ಲಿ ಇಟ್ಟುಕೊಂಡು ಅವಾಗ ಮಾನ್ಯ ಶಾಸಕರೇ ಸೂಚಿಸತಕ್ಕಂಥದ್ದು, ನಿಮ್ಮ ಸರ್ಕಾರಿ ಶಾಲೆಗಳು ಎಷ್ಟದಾವು, ಅಲ್ಲೆಲ್ಲ ಬಡವರ ಮಕ್ಕಳೆಲ್ಲ ನಾವೆಲ್ಲ ನೋಡ್ತಾ ಇದ್ದೇವೆ. ನಿಮ್ಮ ಸರ್ಕಾರಿ ಪ್ರಾಥಮಿಕ ಶಾಲೆಗಳು, ಪ್ರೌಢ ಶಾಲೆಗಳು ಎಲ್ಲ ಮಕ್ಕಳಿಗೆ ನಾನು ವಿಮೆಯನ್ನೇ ಮಾಡಿಸ್ತೇನೆ, ಆ ಯೋಜನೆಯನ್ನ ಜಾರಿ ತರ್ತೇನೆ ಅಂತಕ್ಕಂಥ ಮಾತನ್ನ ಆ ಸಂದರ್ಭದಲ್ಲಿ ಮಾನ್ಯ ಶಾಸಕರು ನನಗೆ ಹೇಳಿದರು. ಆ ಹೇಳಿತಕ್ಕಂಥ ಸಂದರ್ಭದಲ್ಲಿ ನಾನು ಎದ್ದು ಬರ್ತಾ ಇರಬೇಕಾದ್ರೆ ಮಾನ್ಯ ಶಾಸಕರು ಮತ್ತೆ ಕರೆದ್ರು, ಬನ್ನಿ ಅಂತ. ಅವ್ರು ಹೇಳಿದ್ರು, ನನ್ನ ಮತಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಗಳು, ಕನ್ನಡ ಶಾಲೆ ಎನ್ನದೆ, ಉರ್ದು ಶಾಲೆ ಎನ್ನದೆ, ಮರಾಠಿ ಶಾಲೆ ಎನ್ನದೆ, ಎಲ್ಲ ಮಕ್ಕಳಿಗೆ ನಾ ಗುಂಪು ಏನೇ ಮಾಡಿಸ್ತೇನೆ, ಎಲ್ಲ ಮಕ್ಕಳ ಶಿಕ್ಷಣವೇ ನನ್ನ ಆದ್ಯ ಕರ್ತವ್ಯ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮ ಮಾನವೀಯತೆಯನ್ನ ಮೆರೆದಿದ್ದಕ್ಕಾಗಿ ಮಾನ್ಯ ಶಾಸಕರು, ಎಲ್ಲ ಪಾಲಕ ಪೋಷಕರು, SDMC ಅವರು, ಎಲ್ಲ ಮಕ್ಕಳ ಪರವಾಗಿ ಅತ್ಯಂತ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ನಾನು ವೇದಿಕೆ ಮುಖಾಂತರ ಸಲ್ಲಿಸಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಮಾತು ಯಾಕೆ ಹೇಳ್ತಾ ಇದ್ದೇವೆ ಅಂತಂದ್ರೆ, ಶಾಲೆಗೆ ಬರುವಂತ ಮಕ್ಕಳು ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಭವ್ಯ ಭವಿಷ್ಯವನ್ನ ನಾವು ನಿರ್ಮಾಣ ಮಾಡಬೇಕಾಯ್ತಪ್ಪ ಅಂದ್ರೆ ಅತ್ಯುತ್ತಮವಾಗಿರ್ತಕ್ಕಂಥ ಸ್ವಾಸ್ಥ್ಯಭರಿತ ಶಿಕ್ಷಣವನ್ನ, ಸ್ವಾಸ್ಥ್ಯಭರಿತವಾಗಿರ್ತಕ್ಕಂಥ ಆರೋಗ್ಯವನ್ನ ನಾವು ಮಕ್ಕಳಿಗೆ ನೀಡಿದರೆ ಉತ್ತಮವಾಗಿರ್ತಕ್ಕಂಥ ಮಕ್ಕಳನ್ನ ನಾವು ಬೆಳೆಸಿದೆವಪ್ಪ ಅಂದ್ರೆ ಅದು ಸದೃಢ ಭಾರತ ನಿರ್ಮಾಣಕ್ಕೆ ಒಂದು ನಾಂದಿ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಗುಂಪು ವಿಮೆಯನ್ನ ನಮ್ಮ ನಗರ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಸುಮಾರು 116 ಶಾಲೆಗಳು ಮತ್ತು ನಮ್ಮ ನಗರ ಮತಕ್ಷೇತ್ರಕ್ಕೆ ಸಂಬಂಧಪಡ್ತಕ್ಕಂಥ ನಮ್ಮ ಏನು ನಮ್ಮ ಈ ಕಡೆ ನಾಗ್ಟಾನ್ ಮತಕ್ಷೇತ್ರದಲ್ಲಿ ಇರ್ತಕ್ಕಂಥ ಸುಮಾರು 33 ಹಳ್ಳಿಗಳು ಮತ್ತು ಈ ಕಡೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಬರ್ತಕ್ಕಂಥ 9 ಶಾಲೆಗಳಿಂದ ಸೇರಿಕೊಂಡು ಒಟ್ಟು ಸುಮಾರು 15,331 ಮಕ್ಕಳನ್ನ ನಾವು ಈ ಗುಂಪು ವಿಮೆಗೆ ಒಳಪಡಿಸಿದ್ದೇವೆ. 1ರಿಂದ 10ನೇ ತರಗತಿವರೆಗೆ ಇರ್ತಕ್ಕಂಥ ಮಕ್ಕಳು ಈ ವಿಮೆಗೆ ಒಳಗಾಗ್ತಾರೆ. ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಸಮ್ ಅಶ್ಯೂರ್ಡ್ ಅಂತ 2 ಲಕ್ಷ ರೂಪಾಯಿ ಗುಂಪು ವಿಮೆಯನ್ನ ಇಲ್ಲಿ SBI ಬ್ಯಾಂಕ್ನವರು ಕೂಡ ಈ ಒಂದು ಕಾರ್ಯಕ್ರಮ ಮುಖಾಂತರ ಗುಂಪು ವಿಮೆಗೆ ಮಕ್ಕಳಿಗೆ ಒಳಪಟ್ಟಿದ್ದಾರೆ. ಒಟ್ಟು ಈ ಗುಂಪು ವಿಮೆಗೆ ಸಂಬಂಧಪಟ್ಟಂತ ಹಣವನ್ನ ಪ್ರತಿ ವರ್ಷ ಸುಮಾರು 6 ಲಕ್ಷದಷ್ಟು ಹಣವನ್ನ ಇವತ್ತು ನಮ್ಮ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ನಮ್ಮ ಸಿದ್ದಸಿರಿ ಬ್ಯಾಂಕಿನ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವನಗೌಡ ಯತ್ನಾಳ್ ಸಾಹೇಬರು ಇದಕ್ಕೆ ತಗುಲುವ ವೆಚ್ಚವನ್ನ, ಈ ಗುಂಪು ವಿಮೆಗೆ ತಗುಲುವ ವೆಚ್ಚವನ್ನ ಪ್ರತಿ ವರ್ಷ ಅವರ ಒಂದು ಸಹಕಾರಿ ಬ್ಯಾಂಕಿನೊಂದಿಗೆ ನಾವು ಒಡಂಬಡಿಕೆ ಮಾಡಿಕೊಂಡು ಮಕ್ಕಳಿಗೆ ಬದುಕನ್ನು ಕಟ್ಟಿಕೊಟ್ಟು ಪ್ರತಿ ವರ್ಷ ಗುಂಪು ವಿಮೆಯನ್ನು ನಾವು ಮಾಡಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಸೊ ಈ ಸಿದ್ದಸಿರಿ ಸಹಕಾರಿ ಸಂಘದ ಮುಖಾಂತರ ಅವರು ಕೈಗೊಳ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅದ್ಭುತವಾಗಿರ್ತಕ್ಕಂಥ ಒಂದು ವಾಗ್ದಾನವನ್ನು ಅವರು ಕೊಟ್ಟಿದ್ದಾರೆ. ಅದರ ಮೊದಲ ಪ್ರಯತ್ನವಾಗಿ ಈ ದಿನ ನಮ್ಮ ನಗರದಲ್ಲಿ ಆ ಗುಂಪು ವಿಮೆಯನ್ನ ಮಕ್ಕಳಿಗೆ ಲೋಕಾರ್ಪಣೆಯನ್ನ ಮಾಡಿ ಮಕ್ಕಳ ಬದುಕಿನಲ್ಲಿ ಒಂದು ಹೊಸ ಭಾಷೆಯನ್ನ ಬರೀತಕ್ಕಂಥ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ನಮ್ಮ ಎದುರಿಗೆ ಇರ್ತಕ್ಕಂಥ ಮಕ್ಕಳಿಗೆ ಉತ್ತಮ ಬದುಕನ್ನ ಕೊಡಕ್ಕೆ, ಯಾಕಂದ್ರೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ಇಡೀ ದೇಶ 140 ಕೋಟಿ ಜನಸಂಖ್ಯೆಯನ್ನ ಒಳಗೊಂಡ್ರು ಕೂಡ 140 ಕೋಟಿ ಜನರು ಈ ದೇಶವನ್ನು ಅಭಿವೃದ್ಧಿ ಮಾಡಕ್ಕೆ ಆಗೋದಿಲ್ಲ. ಕೆಲವೇ ಕೆಲವು ವ್ಯಕ್ತಿಗಳಿಂದ ಈ ದೇಶ ಅಭಿವೃದ್ಧಿ ಆಗಿದೆ. ಅಂತ ವ್ಯಕ್ತಿಗಳು ನಮ್ಮ ಶಾಲೆಯಲ್ಲಿ ಇಲ್ಲಿ ನಮ್ಮ ಎದುರಿಗಿರ್ತಕ್ಕಂಥ ಮಕ್ಕಳಲ್ಲಿ ಅಂತ ವ್ಯಕ್ತಿಗಳ ಉದ್ಭವವಾಗಬೇಕನ್ನುವುದೇ ನಮ್ಮೆಲ್ಲರ ಆಶಯ. ಹೀಗಾಗಿ ನಮ್ಮ ಇಡೀ ಜಗತ್ತಿಗೆ ವಿಶ್ವ ಶಾಂತಿ ಹೇಳಿರ್ತಕ್ಕಂಥ ಗೌತಮ್ ಬುದ್ಧ ಏಕೈಕ ವ್ಯಕ್ತಿ. 12ನೇ ಶತಮಾನದಲ್ಲಿ ಸಮಾಜ ಕುಲುಷಿತಗೊಂಡಾಗ ಸಮಾಜದಲ್ಲಿ ಸಮಾನತೆಯ ಮಂತ್ರ ಹೇಳಿ ಶರಣ ಸಂಪ್ರದಾಯವನ್ನು ಹಾಕಿ ಇಡೀ ವಿಶ್ವಕ್ಕೆ ಕಾಯಕದ ತತ್ವ ಬೋಧಿಸಿದಂಥವರು ಜಗಜ್ಯೋತಿ ಬಸವಣ್ಣವರು, ಏಕೈಕ ವ್ಯಕ್ತಿ.
ಇಡೀ ವಿಶ್ವದಲ್ಲೇನೆ ಸನ್ಯಾಸತ್ವದ ಧರ್ಮಕ್ಕೆ ಶಕ್ತಿ ಇದೆ, ಆಧ್ಯಾತ್ಮಿಕಕ್ಕೆ ಶಕ್ತಿ ಇದೆ, ಯುವಕರಲ್ಲಿ ಶಕ್ತಿ ಇದೆ, ಭಾರತಕ್ಕೆ ಶಕ್ತಿ ಇದೆ ಅಂತ ತೋರಿಸಿಕೊಟ್ಟಂತ ಏಕೈಕ ವ್ಯಕ್ತಿ ಸ್ವಾಮಿ ವಿವೇಕಾನಂದ ಅವರು. ಬ್ರಿಟಿಷರ ವಿರುದ್ಧ ಅಹಿಂಸಾತ್ಮಕ ತತ್ವಗಳ ಮೇಲೆ ಸ್ವಾತಂತ್ರ್ಯವನ್ನು ಪಡೆಯಲು ಮುಂದಾಳತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ ಮಹಾತ್ಮ ಗಾಂಧೀಜಿಯವರು. ಸ್ವಾತಂತ್ರ್ಯಗೊಂಡ ನಂತರ ಇಡೀ ಭಾರತ ವಿಶ್ವದಲ್ಲೇನೆ ಸದೃಢ ಭಾರತ ಆಗಬೇಕು, ಒಕ್ಕೂಟದ ವ್ಯವಸ್ಥೆಯಲ್ಲಿ ಭಾರತ ಸದೃಢವಾದಂತಹ ದೇಶ ಆಗಬೇಕು, ಇದಕ್ಕೊಂದು ಪ್ರಜಾಪ್ರಭುತ್ವ ನೆಲೆಗಟ್ಟಿನಲ್ಲಿ ಒಂದು ಲಿಖಿತ ಸಂವಿಧಾನವನ್ನ ನೀಡಿ ಭಾರತ ಅಚ್ಚುಕಟ್ಟಾಗಿ ನಿರ್ವಹಣೆಯಾಗಿ ಬಲಿಷ್ಠ ರಾಷ್ಟ್ರ ವಿಶ್ವದಲ್ಲಿ ಆಗಬೇಕು ಅನ್ನೋ ಕನಸನ್ನ ಹೊತ್ತುಕೊಂಡು ಇಡೀ ನಮ್ಮ ದೇಶಕ್ಕೆ ಲಿಖಿತ ಸಂವಿಧಾನ ಕೊಟ್ಟಂತ ವ್ಯಕ್ತಿ ಡಾಕ್ಟರ್ BR Ambedkar. ಇವರೊಂದಿಗೆ ನಾವು ನೆನೆಸಬೇಕಾಗಿರ್ತಕ್ಕಂಥದ್ದು ಒಬ್ಬ ಜ್ಞಾನಿಯಾಗಿ, ವಿಜ್ಞಾನಿಯಾಗಿ, ಅಧ್ಯಾಪಕರಾಗಿ, ರಾಷ್ಟ್ರಪತಿಗಳಾಗಿ ನಮ್ಮ ದೇಶಕ್ಕೆ ಅಣ್ವಸ್ತ್ರ ಸಿದ್ಧ ಮಾಡುವಲ್ಲಿ ದಕ್ಷಿಣ ಏಷ್ಯಾ ಖಂಡದಲ್ಲಿ ಸರ್ವತಂತ್ರ ಸ್ವತಂತ್ರ ರಾಷ್ಟ್ರ ಮಾಡಿದ ಏಕೈಕ ವ್ಯಕ್ತಿ ಡಾಕ್ಟರ್ APJ Abdul Kalam. ಇಂಥ ವ್ಯಕ್ತಿಗಳು ನಮ್ಮ ಶಾಲೆಗಳಿಂದ ಹುಟ್ಟಿ ಬರಬೇಕು. ನಮ್ಮ ಎದುರಿಗಿರುವಂಥ ಮಕ್ಕಳು ಇಂಥ ವ್ಯಕ್ತಿಗಳಾಗಿ ನಮ್ಮ ದೇಶವನ್ನ ಮುನ್ನಡೆಸಬೇಕು, ದೇಶವನ್ನ ಅಭಿವೃದ್ಧಿ ಪಥದತ್ತ ಒಯ್ಯಬೇಕು ಅನ್ನುವಂಥ ಆಶೆಯನ್ನ ಏನು ಇಟ್ಟುಕೊಂಡು ಇವತ್ತು ನಮ್ಮ ಶಾಸಕರು ಈ ಕಾರ್ಯವನ್ನ ಮಾಡಿದ್ದಾರೆ. ಇದು ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯ. ಈ ಕಾರ್ಯಕ್ಕೆ ಸುಮಾರು ಮತಕ್ಷೇತ್ರದ 119 ಶಾಲೆಗಳು, ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಬರ್ತಕ್ಕಂಥ ತೊರವಿ ಗ್ರಾಮದಲ್ಲಿರ್ತಕ್ಕಂಥ ಸುತ್ತಮುತ್ತಿರ್ತಕ್ಕಂಥ ಹಳ್ಳಿಯಲ್ಲಿ ಬರ್ತಕ್ಕಂಥ 9 ಶಾಲೆಗಳು, ಸುಮಾರು ನಾಗಠಾಣ ಮತಕ್ಷೇತ್ರದ 33 ಶಾಲೆಗಳು, ನಮ್ಮ ನಗರ ಮತಕ್ಷೇತ್ರದ 116 ಪ್ರಾಥಮಿಕ ಮತ್ತು 7 ಸರ್ಕಾರಿ ಪ್ರೌಢಶಾಲೆ, ಒಟ್ಟು ಸುಮಾರು 15,332 ಮಕ್ಕಳನ್ನ ನಾವು ಇವತ್ತು ಅಮೂಲಾಗ್ರವಾಗಿ ಒಂದು ಗುಂಪು ವಿಮೆಗೆ ಒಳಪಡಿಸುವಂತ ಇದೊಂದು ಐತಿಹಾಸಿಕ ಕ್ಷಣ. ನನ್ನ ಜೀವನದಲ್ಲಿ ಬಹುಶಃ ಇಂಥ ಕ್ಷಣ ನನ್ನ ಜೀವನದಲ್ಲಿ ಎಂದೂ ಸಿಗಲಿಕ್ಕಿಲ್ಲ. ನಾನೊಬ್ಬ ಸರ್ಕಾರಿ ನೌಕರ ಗೊತ್ತಿದೆ, ಆದರೆ ನನ್ನ ಅವಧಿಯೊಳಗ, ನನ್ನ ಜೀವನ ಅವಧಿಯೊಳಗ ಮಾನ್ಯ ಶಾಸಕರು ಇಷ್ಟು ಮಕ್ಕಳಿಗೆ ಜೀವನವನ್ನ ಕಟ್ಟಿಕೊಡುವಂತ ಗುಂಪು ವಿಮೆಯನ್ನ ಕಟ್ಟಿಕೊಂಡಂತ ಈ ಕ್ಷಣ ಏನಿದೆಯಲ್ಲ, ಇದು ನನ್ನ ಜೀವನದಲ್ಲಿ ನಾನು ಮರೆಯಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮ ಜೀವನದಲ್ಲಿ ನಮಗೆ ಏನೇನೆಲ್ಲ ಮಾಡಕ್ಕೆ ಅವಕಾಶ ಇರ್ತಿದೆ, ಆದ್ರೆ ಬಡವರ ಮಕ್ಕಳಿಗೆ, ಶಾಲೆಗೆ ಬರುವಂತ ಮಕ್ಕಳಿಗೆ ನಮ್ಮ ಶಾಲೆಯನ್ನ ಸಬಲೀಕರಣ ಮಾಡೋ ನಿಟ್ಟಿನೊಳಗ ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬ ಶಿಕ್ಷಕರಲ್ಲಿ ನಾನು ಕೈ ಮುಗಿದು ವಿನಂತಿ ಮಾಡಿ ಕೇಳ್ಕೊತೇನೆ. ಇವತ್ತು ನಮ್ಮ ಸರ್ಕಾರಿ ಶಾಲಾ ಮಕ್ಕಳಿಗೆ ಸಮವಸ್ತ್ರ ಕೊಟ್ಟಿದ್ದೇವೆ, ಪಠ್ಯಪುಸ್ತಕ ಕೊಟ್ಟಿದ್ದೇವೆ, ಬಿಸಿಯೂಟ ಕೊಟ್ಟಿದ್ದೇವೆ, ಶಿಷ್ಯವೇತನ ಕೊಟ್ಟಿದ್ದೇವೆ ಮತ್ತು ಮಕ್ಕಳಿಗೆ ನಾವು ದಿನನಿತ್ಯ ನಾವು ಮೊಟ್ಟೆಯನ್ನು ಕೊಟ್ಟಿದ್ದೇವೆ, ಎಲ್ಲ ಕೊಟ್ಟಿದ್ದೇವೆ. ಇವತ್ತು ಮಾನ್ಯ ಶಾಸಕರು ನಮ್ಮೆಲ್ಲರ ಆಶಯದಂತೆ, ಅವರ ಆಶಯದಂತೆ ಯಾವ ಮಕ್ಕಳ ಜೀವಕ್ಕೂ ಕೂಡ ಪ್ರಾಣಿ ಹಾನಿ ಆಗಬಾರ್ದು. ಅವ್ರಿಗೆ ಏನಾದ್ರು ಇವತ್ತು ನೋಡಿ, ಅವರು ನನಗೆ ಅವತ್ತು ಹೇಳಿದ್ರು, ಪ್ರತಿಯೊಂದ್ರ ಮೇಲೆ ಇನ್ಶೂರೆನ್ಸ್ ಇದೆ ರೀ ಸಾಹೇಬ್ರ, ಬಿಯೋರ, ಇವತ್ತು ಗಾಡಿ ಮೇಲೆ ಇನ್ಶೂರೆನ್ಸ್ ಇದೆ, ಎಲ್ಲದ್ರ ಮೇಲೆ ಇನ್ಶೂರೆನ್ಸ್ ಇದೆ. ಮಕ್ಕಳಿಗೆ ನಾವು ಬೆಲೆ ಕಟ್ಲಿಕ್ಕಂದ್ರೆ ಹೆಂಗ್ ಸಾಧ್ಯ? ಅದಕ್ಕೆ ಎಲ್ಲ ಮಕ್ಕಳಿಗೂ ನಾವು ಹಗುರವಾಗಿ ನೋಡಬಾರ್ದು. ಎಲ್ಲ ಮಕ್ಕಳಿಗೂ ಅಮೂಲ್ಯ ಆಗಿರುವಂತ ಒಂದು ವಸ್ತು ಅಂತ ತಿಳ್ಕೊಂಡು ಇವತ್ತು ಅವರು ನಮ್ಮ ಮಕ್ಕಳಿಗೆ ಭವಿಷ್ಯವನ್ನ ಕಟ್ಟುವಂತ ಒಂದು ಒಳ್ಳೆ ಬದುಕನ್ನ ಕಟ್ಟಿಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಸೊ ಹೀಗಾಗಿ ಅವರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಸತತವಾಗಿ ಶ್ರಮಿಸಿದ ಅವರ ಕಚೇರಿ ಸಿಬ್ಬಂದಿ ವರ್ಗದವರಿಗೂ ನಾನು ಅತ್ಯಂತ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇಲ್ಲಿ ಇರ್ತಕ್ಕಂಥ ಶಿಕ್ಷಕರು, ನಾವೆಲ್ಲ ಸಿಬ್ಬಂದಿಯವರು ಅರ್ಥ ಮಾಡ್ಕೊಳ್ಬೇಕು. ಇಷ್ಟು ಏನು ಮಕ್ಕಳಿಗಾಗಿ ಗುಂಪು ವಿಮೆಯನ್ನ ಮಾಡಿರ್ತಕ್ಕಂಥ ಮಾನ್ಯ ಶಾಸಕರ ಆಧೀನದಲ್ಲಿ ಬರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಶಾಲೆಗಳಲ್ಲಿ ನಾವೇನು ಕೆಲಸ ಮಾಡ್ತಿದ್ದೇವೆ, ನಾವು ಮಕ್ಕಳಿಗಾಗಿ ಹೇಗೆ ನಾವು ಅವ್ರ ಬದುಕನ್ನ ಕಟ್ಟಿಕೊಡಬೇಕು, ಮಕ್ಕಳಿಗಾಗಿ ಉತ್ತಮವನ್ನ ಶಿಕ್ಷಣವನ್ನ ನೀಡುವಲ್ಲಿ, ಮಕ್ಕಳನ್ನ ಸದೃಢವಾಗಿ ಬೆಳೆಸುವಲ್ಲಿ ನಮ್ಮನ್ನು ನಾವು ಇನ್ನೂ ಹೆಚ್ಚೆಚ್ಚು ಮಟ್ಟಕ್ಕೆ ತೊಡಗಿಸಿಕೊಂಡು ನಗರ ಮತಕ್ಷೇತ್ರದಲ್ಲಿ ಎಲ್ಲ ಶಾಲೆಗಳಿಗೂ ಉತ್ತಮವಾಗಿರ್ತಕ್ಕಂಥ ಶೈಕ್ಷಣಿಕ ಸಾಧನೆಯನ್ನ ಮಾಡುವ ನಿಟ್ಟಿನೊಳಗ ನಿಮ್ಮನ್ನು ನೀವು ತೊಡಗಿಸಿಕೊಂಡು ಮಕ್ಕಳನ್ನ ಅತ್ಯಂತ ಶ್ರೇಷ್ಠ ಭಾರತೀಯ ವ್ಯಕ್ತಿಗಳಾಗಿ, ನಾಗರಿಕರನ್ನಾಗಿ ನಾವೆಲ್ಲ ಸಿದ್ಧಪಡಿಸೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇಂಥ ಒಂದು ಕಾರ್ಯಕ್ರಮವನ್ನು ಸಂಘಟನೆ ಮಾಡುವಲ್ಲಿ ಮಾನ್ಯ ಶಾಸಕರಾದಿಯಾಗಿ ಮತ್ತು ಏನ್ ನಮಗೆ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಒಂದು ಆಯೋಜನೆ ಮಾಡಿ ನಮಗೊಂದು ಗುಂಪು ವಿಮೆಯನ್ನ ಇವತ್ತೇನು ಲೋಕಾರ್ಪಣೆ ಮಾಡಿದ್ದಾರೆ. ಇವತ್ತು ನಾವು ಸಾಂಕೇತಿಕವಾಗಿ ಇವತ್ತು 100 ಮಕ್ಕಳಿಗೆ ಮಾತ್ರ ಇಲ್ಲಿ ಪಾಲಿಸಿಯನ್ನ ಮಾನ್ಯ ಶಾಸಕರು ಮತ್ತು ಇಲ್ಲಿ ವಿತರಣೆ ಮಾಡ್ತಾರೆ. ತದನಂತರ ತಾವೆಲ್ಲರೂ ಅವಸರ ಮಾಡಬಾರ್ದು. ಎಲ್ಲರಲ್ಲಿ ವಿನಂತಿ ಮಾಡ್ತೇನೆ, ಎಲ್ಲ ನಮ್ಮ CRP ಎಲ್ಲರೂ ದಯವಿಟ್ಟು ಶಿಕ್ಷಕರು ಕೂಡಿಸ್ಬೇಕು, ಮಕ್ಕಳನ್ನು ಕೂಡಿಸ್ಬೇಕು, ಎದ್ದು ಅಡ್ಡಾಡಬಾರ್ದು, ದಯವಿಟ್ಟು ಶಿಸ್ತನ್ನ ಕಾಯ್ಕೋಬೇಕು. ಇದು ಮಕ್ಕಳಿಗಾಗಿ ನಮಗಾಗಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ನಾವು.